ಓಂ ಶ್ರೀ ಮಂಜುನಾಥಾಯ ನಮಃ. ಓಂ ಶ್ರೀ ಜನಾರ್ದನ ನಮಃ. ಪೂಜ್ಯ ಕಾವಂದರಿಗೆ ನಮಸ್ಕರಿಸುತ್ತಾ, ಕಾವಂದರು ಘೋಷಣೆ ಮಾಡಿರುವಂತಹ ಉಚಿತ dialysis ಸೇವೆ ujire ಯ ಎಸ್ ಡಿ ಎಂ ಹಾಸ್ಪಿಟಲ್ನಲ್ಲಿ ಜನವರಿ ಒಂದರಿಂದ ನಡೀಲಿಕ್ಕಿದೆ. ಈ ಮಹತ್ತರವಾದಂತಹ ಆ, ಸೇವೆಯನ್ನು ಆ, ಒದಗಿಸಿರುವಂತಹ ಪೂಜ್ಯ ಕಾವಂದರಿಗೆ ರೋಟರಿ ಕ್ಲಬ್ಬಿನ ಎಲ್ಲ ಸದಸ್ಯರ ಪರವಾಗಿ ಅತ್ಯಂತ ಗೌರವದಿಂದ ಅಭಿವಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಆ, ujire ಯಲ್ಲಿ ಈ dialysis ಸೆಂಟರ್ನ ಸ್ಥಾಪನೆಯೇ ಒಂದು ಬಹಳ ದೊಡ್ಡ ಸೇವೆಯನ್ನು ನೀಡ್ತಾ ಬಂದಿದೆ. ಬಹಳಷ್ಟು ಮಂದಿ ಆ, ಮಂಗಳೂರಿಗೆ ಹೋಗಿ ಬೇಕಾದಂತಹ treatment ನ್ನು ತಗೊಂಡು ಇಲ್ಲಿಗೆ ಬಂದ್ ಬರುವಾಗ ಅವರಿಗೆ ಆ, ಆರ್ಥಿಕವಾಗಿ ಕಷ್ಟ ಆಗ್ತಿತ್ತು, ಬಹಳಷ್ಟು ಸಾಕಾಗ್ತಿದ್ರು ಅವರು. ಆದರೆ ಆ ಸೆಂಟರ್ ಇಲ್ಲಿ ಸ್ಥಾಪನೆ ಆದಾಗಲೇ ತುಂಬ ಜನರಿಗೆ ಬಹಳ ಉಪಕಾರಿಯಾಗಿತ್ತು. ಈಗ ಅಂಥದ್ದೇ ಅಷ್ಟು ಒಳ್ಳೆಯ state of the art world class facility ಇರುವಂತಹ dialysis ಸೆಂಟರ್ ಉಚಿತವಾಗಿ ನೀಡ್ತಾ ಇದ್ದಾರೆ ಅಂತ ಹೇಳಿದರೆ ಖಂಡಿತವಾಗಿಯೂ ಭಾರಿ ಆ, ಉಪಯೋಗ ಆಗ್ತದೆ, ಇದು ಜನರಿಗೆ ಸಹಾಯ ಆಗ್ತದೆ. ಹಾಗಾಗಿ ಪೂಜ್ಯ ಕಾವಂದರಿಗೆ ಎಲ್ಲರ ಪರವಾಗಿ ಅತ್ಯಂತ ಗೌರವದಿಂದ ಮತ್ತೊಮ್ಮೆ ಅಭಿವಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ನಮಸ್ಕಾರ. ಸಾಕ.